ಸಿನಿಮಾ ಪೈರಸಿಯನ್ನು ತಡೆಗಟ್ಟುವಲ್ಲಿ ಫಿಲ್ಮ್ ಮೇಕರ್ಸ್ ಕೌನ್ಸಿಲ್ ಒಂದು ವರ್ಷದಿಂದ ಕೆಲಸ ಮಾಡುತ್ತಿದೆ. ಚಿತ್ರರಂಗಕ್ಕೆ ಪೈರಸಿಯು ಒಂದು ದೊಡ್ಡ ಮಾರಕ ಪಿಡುಗು ಆಗಿದ್ದು, ಚಲನಚಿತ್ರ ನಿರ್ಮಾಪಕರು ಇದರಿಂದ ತುಂಬಲಾರದ ನಷ್ಟವನ್ನು ಅನುಭವಿಸುತ್ತಿದ್ದಾರೆ. ಇದನ್ನು ತಡೆಗಟ್ಟಲು ಕಳೆದ ಒಂದು ವರ್ಷದಿಂದ ಎಫ್ಎಂಸಿಯು ಪೊಲೀಸ್ ಇಲಾಖೆ, ಸೈಬರ್ ಇಲಾಖೆ, ಜಂಟಿ ಕಾರ್ಯದರ್ಶಿಗಳು, ವಾರ್ತಾ ಇಲಾಖೆ, MI&B, CBFC ಮತ್ತಿತರ ಇಲಾಖೆಗಳೊಂದಿಗೆ ಸತತ ಸಂಪರ್ಕದಲ್ಲಿದ್ದು, ಈವರೆಗೆ 4 ವೆಬ್ ಪೋರ್ಟಲ್ ಮತ್ತು 2 ಮೊಬೈಲ್ ಆ್ಯಪ್ಗಳನ್ನು ನಿಷ್ಕ್ರಿಯಗೊಳಿಸಲಾಗಿದೆ ಎಂದು ಫಿಲ್ಮ್ ಮೇಕರ್ಸ್ ಕೌನ್ಸಿಲ್ ತಿಳಿಸಿದ್ದಾರೆ. ಈ ಡಿಜಿಟಲ್ ಯುಗದಲ್ಲಿ ಪೈರಸಿ ಪ್ರತಿಗಳು ವೆಬ್ ಪೋರ್ಟಲ್, ವೆಬ್ಸೈಟ್ ಮತ್ತು ಮೊಬೈಲ್ ಆ್ಯಪ್, ಟೆಲಿಗ್ರಾಂಗಳಲ್ಲಿ ಮತ್ತೆ ಮತ್ತೆ ಹೊಸ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಿದ್ದು, ಬಿಡುಗಡೆಯಾದ ಚಲನಚಿತ್ರಗಳು ಅನಧಿಕೃತವಾಗಿ ನಿರ್ಮಾಪಕರಿಗೆ ತಿಳಿಯದೆ ಹರಡುತ್ತಿದೆ ಹಾಗೂ ಪ್ರದರ್ಶನಗೊಳ್ಳುತ್ತಿದೆ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಇಲಾಖೆಗಳು ಕೈಚೆಲ್ಲಿದ್ದು, ಪೈರಸಿಯು ಬೆಳೆಯುತ್ತಿರುವ ಕಾರಣ ಇದನ್ನು ತಡೆಗಟ್ಟಲು ನಾವೆಲ್ಲರೂ ಒಗ್ಗೂಡಿ ಕೆಲಸ ಮಾಡುವುದು ಅನಿವಾರ್ಯವಾಗಿದೆ ಎಂದು ತಿಳಿಸಿದ್ದಾರೆ.
ಒಂದು ಸಿನಿಮಾ ಈಗಿನ ಕಾಲದಲ್ಲಿ ಹೇಗಿದೆ ಅಂತೇಳಿ, ಒಂದು ಸಿನಿಮಾ ಆದ ತಕ್ಷಣ ಒಂದು ಗಂಟೆಯಲ್ಲಿ ಟೆಲಿಗ್ರಾಮ್ ಅಲ್ಲಿ ಬರುತ್ತೆ, ಸಂಜೆ ಆಗುವಷ್ಟೊತ್ತಿಗೆ ಎಲ್ಲಾ ವೆಬ್ಸೈಟ್ಗಳಲ್ಲಿ ಬರುತ್ತೆ, ವೆಬ್ ಪೋರ್ಟಲ್ಗಳಲ್ಲಿ ಬರುತ್ತೆ. ಇದು ನಥಿಂಗ್ ಬಟ್ ನಾವು ಇದನ್ನು ಪೈರಸಿ ಅಂತ ಹೇಳ್ತೀವಿ. ಆದ್ರೆ ಹೇಗಾಗಿದೆ ಅಂತ ಹೇಳಿ ಹೇಳಿದ್ರೆ, ಒಂದು ವಿಭಾಗ ಇದಕ್ಕೆ ಹೇಳುತ್ತೆ, "Sir, it is common sir, ಇದು ಏನು ಆಗಲ್ಲ ಸರ್, ಬಿಟ್ಬಿಡಿ ಸರ್" ಅಂತ ಹೇಳ್ತಾರೆ. ಇನ್ನೊಂದಷ್ಟು ಜನ ಮೀಡಿಯಾ ಸ್ನೇಹಿತರು ಏನ್ ಹೇಳ್ತಾರೆ, "ಸರ್, ಇದು ನೀವೆಲ್ಲ ಹೋರಾಟ ಮಾಡಿದ್ರೆ ಆಗಲ್ಲ ಸರ್, ಇದಕ್ಕೆ ಸೂಪರ್ ಸ್ಟಾರ್ಗಳು ಬರಬೇಕು" ಅಂತ. ಅದೇ ಸೂಪರ್ ಸ್ಟಾರ್ ಸಿನಿಮಾಗಳು ಪೈರಸಿ ಆಗುತ್ತೆ. ಇನ್ನೊಂದಷ್ಟು ಜನ ಹೇಳ್ತಾರೆ, "ಸರ್, ಇದು ಏನೂ ಆಗಲ್ಲ ಸರ್, ನೀವು ಟೈಮ್ ವೇಸ್ಟ್ ಮಾಡಬೇಡಿ" ಅಂತ. ಬಟ್ ಈ ನಿಟ್ಟಿನಲ್ಲಿ ಒಂದು ಮೊದಲಿಂದನೇ ಹೋರಾಟದ ಮನೋಭಾವ ಇರುವುದರಿಂದ ಒಬ್ಬನೇ ಬೇಡ, ಒಂದು ಲೈಕ್ ಮೈಂಡೆಡ್ ಪೀಪಲ್ ಅನ್ನು ಜೊತೆ ಮಾಡಿ ಸ್ಥಾಪಿಸಿದಂತ ಸಂಸ್ಥೆ FMC, film maker council. ಇದರಿಂದ ಏನ್ ಮಾಡಿದೆ, ಪೈರಸಿ ಅಂತ ಹೇಳಿ ಹೇಳಿದ್ರೆ ಫಸ್ಟ್ ಯಾರು ಏನ್ ಮಾಡೋದು, ಯಾರಿಗೆ ಕಂಪ್ಲೇಂಟ್ ಕೊಡೋದು ಅಂತ ಹೇಳಿ ಹೇಳಿದ್ರೆ, ಲಾ ಅಂಡ್ ಆರ್ಡರ್ಗೆ ಕೊಟ್ವಿ, ಅಲ್ಲಾಗಿಲ್ಲ ಸೆನ್ನಿಗೆ ಕೊಟ್ವಿ, ಅಲ್ಲಾಗಿಲ್ಲ Ministry of Information and Broadcast ಕೊಟ್ವಿ, ಅಲ್ಲಾಗಿಲ್ಲ ಜಾಯಿಂಟ್ ಸೆಕ್ರೆಟರಿ ಡೆಲ್ಲಿಗೆ ಕೊಟ್ವಿ. ಚಲನಚಿತ್ರ, ಅಫ್ಕೋರ್ಸ್ ಕನ್ನಡ ಚಲನಚಿತ್ರ ಜೊತೆಯಲ್ಲೇ ಇದ್ದೀವಿ, ಅಣ್ಣನಿಗೆಲ್ಲ ವಿಷಯಗಳು ಗೊತ್ತಿವೆ. ಆದ್ರೆ ಸತತ ಪ್ರಯತ್ನ ಮಾಡಿ ಮಾಡಿ ಎಲ್ಲಿವರೆಗೆ ಆಯ್ತು ಅಂತ ಹೇಳಿ ಹೇಳಿದ್ರೆ, ನನ್ನ ಟಾರ್ಚರ್, ನನ್ನ ಫೋರ್ಸ್ ತಗೊಂಡು ಏನ್ ಮಾಡಿದ್ರು, ವೆಬ್ ಪೋರ್ಟಲ್ಗಳಿತ್ತು. ಆ ವೆಬ್ ಪೋರ್ಟಲ್ಗಳು ಇಲ್ಲಿವರೆಗೆ, I am happy and proud to say, FMC ಇಂದ 4 ವೆಬ್ ಪೋರ್ಟಲ್ಗಳನ್ನು ಬ್ಲಾಕ್ ಮಾಡಿಸಿದೀವಿ. ಇದೇ ಪೊಲೀಸ್ ಇಲಾಖೆ, ಸೆನ್ನು, ಸೈಬರು ಅಂಡ್ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಇಂದ 4 ವೆಬ್ ಪೋರ್ಟಲ್ ಅನ್ನು ಬ್ಲಾಕ್ ಮಾಡಿಸಿದ್ದೇವೆ ಹಾಗೂ 2 ಆಪ್ ಅನ್ನು ಬ್ಲಾಕ್ ಮಾಡಿಸಿದ್ದೇವೆ. ಇದು ಒಂದು ನಮ್ಮ ಒಂದು ಸಣ್ಣ ಪುಟ್ಟ ಮೊದಲ ಹೆಜ್ಜೆ. ಆದ್ರೆ ಎಷ್ಟು ಬೇಸರದ ವಿಷಯ ಅಂತ ಹೇಳಿ ಹೇಳಿದ್ರೆ, ಇದನ್ನು ನಾವು ಬೇರೆಯವರಿಗೆ ಸರ್ ಹಿಂಗಾಗಿದೆ ಅಂತ ಹೇಳಿ ಹೇಳಿದ್ರು ಸರ್ ಯಾಕೆ ಸರ್ ಅಂತ ಕೇಳ್ತಾರೆ. ಆ ವೆಬ್ ಪೋರ್ಟಲ್ಗಳಲ್ಲಿ ಸಾವಿರ ಗಟ್ಟಲೆ ಸಿನಿಮಾಗಳಿತ್ತು, ಕನ್ನಡ ಇರ್ಬೋದು, ಹಿಂದಿ ಇರ್ಬೋದು, ಎಲ್ಲಾ ಭಾಷೆದು. ಅಂಡ್ ಎಲ್ಲೋ ನಾವು ಎಡವುತ್ತಾ ಇದ್ದೇವೆ ಇದನ್ನು ಸರ್ಕಾರಕ್ಕೆ ತಲುಪಿಸುವುದ್ರಲ್ಲಿ. ಇದು very very serious issue sir. ನಾನು ಮೀಡಿಯಾದವರಲ್ಲಿ ಕೇಳ್ಕೊಳ್ಳೋದು, ದಯವಿಟ್ಟು ದಯವಿಟ್ಟು, ಯಾರೋ ಮೀಡಿಯಾ ಸ್ನೇಹಿತರು ಹೇಳಿದ್ರು ಸರ್ ಇದೆಲ್ಲ ಏನಿಲ್ಲ ಸರ್, ಔಟ್ಡೇಟೆಡ್ ವಿಷಯ ಅಂತ. ಸರ್ ದಯವಿಟ್ಟು ದಯವಿಟ್ಟು ಇದು ಔಟ್ಡೇಟೆಡ್ ವಿಷಯ ಅಲ್ಲ, ಕಂಟ್ರೋಲ್ ಆಗುವಂತ ವಿಷಯ 100%. ಒಂದು ಎಕ್ಸಾಂಪಲ್ ಹೇಳ್ತೀನಿ, ನಾವು ಫೋನ್ ಪೇ ಮಾಡ್ತೇವೆ, ಇಲ್ಲಿವರೆಗೆ ಸ್ಕ್ಯಾನಿಂಗ್ ತೆಗೆದು ಫೋನ್ ಪೇ ಮಾಡ್ತೀವಿ ಸರ್, ಇಲ್ಲಿವರೆಗೂ ಆ ದುಡ್ಡು ಬೇರೆಯವರಿಗೆ ಹೋಗಿಲ್ಲ ಸರ್. ಎಕ್ಯುರೇಸಿ ಅಂತ ಹೇಳುದು ಡಿಜಿಟಲ್ ಅಲ್ಲಿ is very good. As a engineer digital is yes or no, either ಆಗುತ್ತೆ ಇಲ್ಲ ಇಲ್ಲ, ಐದರ್ ರಿಟರ್ನ್ ದುಡ್ಡು ಬರುತ್ತೆ ಇಲ್ಲ ಅವನಿಗೆ ಹೋಗುತ್ತೆ. ಇದೇ ಎನ್ಕ್ರಿಪ್ಷನ್, ಇದೇ ಕೀ ಇಟ್ಕೊಂಡು ನಾವು ಸಿನಿಮಾವನ್ನು ಟೆಲಿಕಾಸ್ಟ್ ಮಾಡಿದ್ರೆ 100% ಅಥೆಂಟಿಕೇಟೆಡ್ ಇರುತ್ತೆ, ಅಥರೈಸ್ಡ್ ಇರುತ್ತೆ, ನಿರ್ಮಾಪಕನ ಹತ್ರನೇ ರೈಟ್ಸ್ ಇರುತ್ತೆ. ಇದನ್ನು ನಾವೆಲ್ಲೋ ಎಡವುತ್ತಿದ್ದೀವಿ. ಏನು ಒಂದು ನಮ್ಮ ನಮ್ಮ ಈಗೋ, ನಮ್ಮ ನಮ್ಮ ಇದರಲ್ಲಿ ನಾವು ಸರ್ಕಾರಕ್ಕೆ ಮುಟ್ಟಿಸುದ, ಸೆಂಟ್ರಲ್ ಗೌರ್ಮೆಂಟ್ ಮುಟ್ಟಿಸುದ ಅಂತ ಒಂದು ವಿಷಯ ಇದು. ಎರಡನೇ ವಿಷಯ, I am very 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 sad to say, Karnataka ಚಲನಚಿತ್ರ ಅಕಾಡೆಮಿ ಇದೆ ಸರ್ ಇಲ್ಲಿ. ಆಕ್ಚುಲಿ ಚೇಂಬರ್ ಇದೆ, ಇದೆಲ್ಲ ಸೊಸೈಟಿ ಆಕ್ಟ್ ಅಲ್ಲಿ ಬರುತ್ತೆ. ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಇರುವುದೇ ಗವರ್ಮೆಂಟಿನ ಅಂಗವಾಗಿ ಚಲನಚಿತ್ರ ರಂಗದ ಎಲ್ಲಾ ಆಗುಹೋಗುಗಳ ಬಗ್ಗೆ ಅಥವಾ ಒಂದು ಸಪೋರ್ಟ್ ಮಾಡ್ಲಿಕ್ಕೆ. ವೆರಿ ಹ್ಯಾಪಿ ಟು ಸೇ, ನಾನು ಸ್ಕ್ರೀನ್ ಶಾಟ್ ತೆಗೆದಿದ್ದೀನಿ, ಇದೊಂದು ಡ್ರೈವ್ ಅಲ್ಲಿ ಇದೆ ಸರ್. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ವೆಬ್ಸೈಟ್ ನೋಡಿದ್ರೆ ಇನ್ನೂ ಅದರಲ್ಲಿ ಮುಖ್ಯಮಂತ್ರಿಯಾಗಿ ಮಿಸ್ಟರ್ ಬಸವರಾಜ್ ಅವರಿದ್ದಾರೆ. ಇನ್ನೂ ಅವರು ಇವತ್ತಿಂದ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟ್ ನಡೀತಾ ಇದೆ 16ನೇದು, ಅದರಲ್ಲಿ ಇನ್ನೂ 15ನೇದಿದೆ ಸರ್. ನಿನ್ನದು ಸ್ಕ್ರೀನ್ ಶಾಟ್ ಇದೆ ಸರ್ ಇದು ನನ್ನ ಹತ್ರ. ಮೇಲ್ಗಳು ಮಾಡಿದ್ರೆ ಸತತವಾಗಿ 21 ಮೇಲ್ ಮಾಡಿದ್ದಾನೆ, ಒಂದು ರೀಪ್ಲೈ ಮಾಡಲ್ಲ. ಇದೇ ಮೊನ್ನೆ ಸಾಧು ಕೋಕಿಲ ಸರ್ ಅನ್ನು ಹೇಳಿ ಮಾಡಿ ಅಡ್ರೆಸ್ ಮಾಡಿ ಎಲ್ಲಾ ಮಾಡಿದ್ದೇವೆ ಸರ್, ನೆಕ್ಸ್ಟ್ ಫೋನೇ ರಿಸೀವ್ ಮಾಡಲ್ಲ. ಅಂದ್ರೆ ನಂಗೆ ತುಂಬಾ ಬೇಸರ, ಇದು ನಂದು ಒಬ್ಬನದೇ ಅಲ್ಲ, ಇಷ್ಟು ಮಾತಾಡ್ಲಿಕ್ಕೆ ನಾವು ಎಷ್ಟೋ ಹೊಸ ನಿರ್ಮಾಪಕರು ನಿರ್ದೇಶಕರು ಹೆದರ್ತಾ ಇದ್ದಾರೆ, ಅಯ್ಯೋ ನಮ್ಗೆ ಯಾಕೆ ಬೇಕು ಸರ್ ಅಂತ. ಇಲ್ಲಿ ಬಂಡವಾಳ ಹೊಸ ನಿರ್ಮಾಪಕ ಯಾಕೆ ಬರಲ್ಲ? ಅವನಿಗೆ 1% ಸೆಕ್ಯೂರಿಟಿ ಇಲ್ಲ. Not only business, business ಇರ್ಲಿ ಸರ್, ಅಪ್ ಅಂಡ್ ಡೌನ್ ಇರುತ್ತೆ, it is considered as a trade. But ಒಬ್ಬ ಅಥೆಂಟಿಕ್ ಆಗಿ ಒಬ್ಬ ಸಿನಿಮಾ ಬರಬೇಕು, 1% ಅವನಿಗೆ ಭರವಸೆ ಇಲ್ಲ. ನಿರ್ದೇಶಕರು ಮಿಸ್ಗೈಡ್ ಯಾಕೆ ಮಾಡ್ತಾರೆ? ಒಂದು ಒಳ್ಳೆ ಆರ್ಗನೈಸೇಷನ್ ಇಲ್ಲ. ಅಫ್ಕೋರ್ಸ್ ಇದೆ, ನಾನು ಬೇರೆ ಯಾವುದೇ ಆರ್ಗನೈಸೇಷನ್ ದೂರ್ತಿಲ್ಲ ಸರ್, ಇದು ಅಂದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಬಗ್ಗೆ ಹೇಳ್ತಿರೋದು. ಸೊ ಇಂಥ ಒಂದಷ್ಟು ಪ್ರೆಸ್ ರಿಲೀಸ್ ಅಲ್ಲಿ ನಾವು ಮಾಡಿದ್ದೀವಿ ಸರ್, ಬರ್ತಿದ್ದೇವೆ.
ವರದಿ ಚಿರಂಜೀವಿ ಸುಪ್ರೀತ್.
Mendu news network, ಸತ್ಯದ ಕನ್ನಡಿ.